ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತಿನ ಈ ಲಾಗ್ನ ನೀವು ಈಗ ನೋಡ್ಬೋದು. ಸವಿತಾ ರಾತ್ರಿ ಇಷ್ಟು ರಾತ್ರಿ ರಂಗೋಲಿ ಯಾಕೆ ಹಾಕತ್ತಾಳು, ಎಲ್ಲ ಹಬ್ಬಗಳ ಸೆಲೆಬ್ರೇಷನ್ ಮುಗ್ದೈತಿ, ಮತ್ತು ಯಾಕೆ ರಂಗೋಲಿ ಹಾಕತ್ತಾಳು ಅನ್ಕೋಬೋದು. ಸೊ ಇವತ್ತಿನ ದಿನ ನಮ್ಮ ಮನ್ಯಾಗ ಭಾಳ ಸ್ಪೆಷಲ್ ಡೇ ಐತಿ. ಪು ಕಂಪ್ಲೀಟ್ ವಿಡಿಯೋನ ನೋಡಿ ಏನು ಐತಿ ಸ್ಪೆಷಲ್ ಅಂತ ಅಂದ. ರಂಗೋಲಿ ಒಳಗೆ ನೋಡಿ ನಿಮಗೆ ಅರ್ಥ ಆಗಿರ್ಬೋದು, welcome baby ಅಂತ ಬರ್ದಿರೋದು ನೋಡಿ. ಸೊ ಯಾರ ಬೇಬಿ, ಯಾವ ಮಗು ಮನೆಗೆ ಬರ್ತಾ ಇದೆ ಅಂತ ಅನ್ಕೋಬೋದು. ಸೊ ಇವತ್ತಿನ ದಿನ ಪ್ರಿಯಾಂಕಾ ಅಕ್ಕ ಅಂದ್ರೆ ನನ್ನ ನಾದ್ನಿದ ಮೊನ್ನೆ ಡಿಲೆವರಿ ಆಯಿತು. ಸೊ ಗಂಡು ಮಗು ಆಗಿದೆ, ಹಾಗಾಗಿ ಅದು ಇವತ್ತು ನಮ್ಮ ಮನೆಗೆ ಕರ್ಕೊಂಬರಾತಿದ್ದು. ಸೊ ಇವತ್ತು ಆ ಪಾಪು ಮನೆಗೆ ಬರೋದ್ರಿಂದ ಇದನ್ನು welcome function ಅಂತಂದು ಎಲ್ಲ ಪ್ರಿಪ್ರೇಷನ್ ಮಾಡಿದ್ದು. ಇದಕ್ಕೆ ನಾನು, ಸವಿತಾ ಮತ್ತು ಹುಡುಗರೆಲ್ಲರೂ ಸೇರಿ ಸಿಂಪಲ್ಲಾಗಿ ರೆಡಿ ಮಾಡಿದ್ದು. ನಾನು ಬ್ಯಾಂಕ್ದಿಂದ ಬನ್ನಿ ಬಂದ ತಕ್ಷಣ ಫಸ್ಟಿಗೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ. ಸವಿತಾಗೆ ಹೇಳಿ, ನೀನು ರಂಗೋಲಿ ಅದ ಹಾಕಿ ರೆಡಿ ಮಾಡು, ಆನಂತರ ಇದನ್ನು ಡೆಕೋರೇಷನ್ ಮಾಡೋಣ ಅಂತನ್ನಿ. ಹ್ಞೂ ಆಯ್ತು ರೀ ಅಂತಂದಳು. ಸೊ ಸವಿತಾ ಫುಲ್ ಹೆಲ್ಪ್ ಮಾಡಿದ್ಲು, because ಆಕೆ ಚಲೋ ತಂಗೆ ರಂಗೋಲಿ ತೆಗೆದ್ಲು. ಅಷ್ಟೊತ್ತನ ನಾನು ಅನ್ನ ಸಾರ ಮತ್ತು ಕಾಯಿಪಲ್ಯ ಇದನ್ನೆಲ್ಲ ಮಾಡ್ಕೊಂಡು, ಅದಷ್ಟು ಆದ ನಂತರ ಇನ್ನೇನು ರೊಟ್ಟಿ ಮಾಡ್ಬೇಕಂದ್ರೆ ಸವಿತಾನ ರಂಗೋಲಿ ಮುಗಿಸಿ ಬಂದು ಆಚೆ ಕಡೆ ಅವ್ರ ಮನ್ಯಾಗನೂ ಅಡುಗೆ ಮಾಡಿ, ನಿಮಗೆ ಹೂವು ಹೆಂಗೆ ಬೇಕೋ ಹಂಗೆ ನೀವು ಅರೇಂಜ್ ಮಾಡೋಗ್ರಿ, ನಾ ರೊಟ್ಟಿ ಮಾಡ್ತೇನಂತ ಹೇಳಿ. ಮತ್ತು ಪಾಪ ಎಲ್ಲನೂ ಅಷ್ಟನ್ನು ಸ್ವಲ್ಪ ಜನ ಜಾಸ್ತಿ ಬರೋರಿದ್ದರು, ಅವ್ರಿಗೆಲ್ಲರಿಗೂ ಸೇರಿಸಿ ರೊಟ್ಟಿ ಮಾಡಿಳು. ಅಕ್ಕಿ ರೊಟ್ಟಿ ಮಾಡೋ ತನಕ ನಾನು, ಸಾನು ಮತ್ತು ರಿಯಾ, ರಿಷಿ ನಾಲ್ಕು ಜನ ಕೂಡಿ ಹೂವನ ಈ ಥರ ಅರೇಂಜ್ ಮಾಡಿ ಚಲೋ ತಂಗೆ ಡೆಕೋರೇಷನ್ ಮಾಡಿದ್ದು. ನಮ್ಗೆ ಯಾವ ಥರ ಬೇಕು ಮತ್ತು ಅಷ್ಟು ಸಿಂಪಲ್ಲಾಗಿ ಚೆನ್ನಾಗಿರಲಿ ಅಂತಂದು. ಇಲ್ಲಿ ಸಹಿತ ಚಂದ ರಂಗೋಲಿ ತೆಗ್ದಿಳು, welcome baby ಅಂತಂದು. ನಾವಿಷ್ಟೆಲ್ಲ ರೆಡಿ ಮಾಡಿ ಭಾಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಚೆನ್ನಾಗೆ ವೀಡಿಯೋ ಮಾಡಬೇಕು, ಯುನೀಕಾಗಿ ಚಲೋ ತಂಗೆ ಮಾಡಬೇಕು ಮತ್ತು ಫೋಟೋಸ್ನೆಲ್ಲ ತೆಗಿಬೇಕಂತ ಪ್ಲ್ಯಾನ್ ಹಾಕಿದ್ದು. ಬಟ್ ಲಾಸ್ಟಿಗೆ ನಮ್ಮ ಪ್ಲ್ಯಾನೆಲ್ಲ ಸ್ವಲ್ಪ ಫ್ಲಾಪ್ ಆಯಿತು. ಫ್ಲಾಪ್ ಮಾಡೋದಕ್ಕೆ ಯಾರು ಕಾರಣ ಅನ್ನೋದನ್ನ ವೀಡಿಯೋ ಲಾ ಕೊನೆವರೆಗೂ ನೋಡಿ, ಯಾಕೆ ಸ್ವಲ್ಪ ಫ್ಲಾಪ್ ಆಯಿತು ನಮ್ಮ ಪ್ಲ್ಯಾನ್ ಅಂತ ಅನ್ನೋದನ್ನ ಹೇಳ್ತೀನಿ. ಸೊ ಈಗ ಕಂಪ್ಲೀಟ್ ಎಲ್ಲ ರೆಡಿ ಮಾಡಿ ಆದ ನಂತರ ನಾವು ಎಲ್ಲರೂ ರೆಡಿ ಆದು, ಹುಡುಗರು ಮತ್ತು ನಾನು. ಸೊ ಈಗೆಲ್ಲರೂ ರೆಡಿಯಾಗಿ ಅವ್ರು ಫೋನ್ ಹಚ್ಚಿದ್ರು, ಇನ್ನೇನು ಸಮೀಪ ಬಂದಿದ್ದೇವೆ ಅಂತ ಹೇಳಂತಲೇ ಎಲ್ಲರೂ ಹೊರಗೆ ನಿಂತ ಅವ್ರ ಸಲುವಾಗಿ ವೇಟ್ ಮಾಡ್ಕೊತ ನಿಂತಿದ್ದು. ಸೊ ಈಗೆಲ್ಲನೂ ದೀಪಾನೂ ಹಚ್ಚಿದ್ದು. ಸೊ ಹಿಂಗೆ ನಡ್ಕೊತ ಎಂಟ್ರು ಬರಬೇಕು ಅಂತಂದ. ನಮ್ಮ ರಿಯಾ, ರಿಷಿ ಮತ್ತು ಸಾನು ಮೂರು ಜನ ಒಂದೊಂದು ಹೂವು ಹಿಡ್ಕೊಂಡು ನಿಂತಿದ್ದರು welcome ಮಾಡೋದಕ್ಕೆ. ಸೊ ಈಗ ಫೈನಲಿ ಅಕ್ಕ ಅದ ಎಲ್ಲರೂ ಬಂದರು. ಅಕ್ಕ ಮತ್ತು ಅರುಣನ ಅತ್ತಿರ ಮಾವಾರ ಮತ್ತು ಇವರ ಅರುಣನ ಫ್ರೆಂಡ್ ಒಬ್ಬರು, ಇವ್ರು ಬಿಡಾಕಂತ ಧಾರವಾಡದಿಂದನೇ ಬಂದಿರು. ವೈಷ್ಣವಿ ಮತ್ತು ಪಾಪು ಇಷ್ಟು ಎಲ್ಲರೂ ಇದ್ದರು. ಸೊ ಈಗ ಇವ್ರು ಬಂದ ತಕ್ಷಣ ನಾವು ಅವ್ರಿಗೆಲ್ಲ ಶಾಕ್ ಆಯಿತು ಮತ್ತು ಸರ್ಪ್ರೈಸ್ ಅನಿಸಿತು. ನಮ್ಮ ಡೆಕೋರೇಷನ್ ನೋಡಿ ಕಾರೊಳಗೆ ಕುಂತ ಸ್ಮೈಲ್ ಮಾಡಕ್ಕೆ ಹಿಡಿದ್ರು. ಸೊ ಈಗ ಪಾಪು ಫಸ್ಟ್ ಟೈಮ್ ಮನೆಗೆ ಬರೋದ್ರಿಂದ ನಿವಾಳ್ಕಿ ತೆಗ್ಯಾತಿದ್ನಿ. ಆ ಕಾಲ ಮೇಲೆ ನೀರು ಹಾಕಿ ಮತ್ತು ಅನ್ನದ ನಿವಾಳಿಕೆ ತೆಗೆದು ಒಳಗೆ ಕರ್ಕೊಳತ್ತಿದ್ನಿ. ಯಾರು ಪ್ಲ್ಯಾನ್ನ ಫ್ಲಾಪ್ ಮಾಡಿದ್ರಂದ್ರೆ ಮತ್ತು ಯಾರೂ ಅಲ್ಲ, ನಮ್ಮ ಬೇಬಿನೇ. Because ಅವನು ಕಾರ್ದಾಗ ಬರಬೇಕಾದ್ರೆ ಫುಲ್ ಮನೆಯಿಂದ ಅಲ್ಲಿಂದ ಕಾರ್ ಒಳಗೆ ನಿದ್ದೆ ಮಾಡ್ಕೊಂಡನ ಬಂದಿದ್ದಾನು. ಇಲ್ಲಿ ಕಾರ್ ಸ್ಟಾಪ್ ಆದ ತಕ್ಷಣ, ಇಳಿದ ತಕ್ಷಣ ಫುಲ್ ಜೋರಾಗಿ ಅಳಾಕ್ ಹಿಡ್ದ. ಈ ಥರ ಅಳಾತಿದ್ದಂದ್ರೆ ಅವನ ಅಳೋ ಸೌಂಡಿಗೆ ನಮಗೆಲ್ಲರಿಗೂ ಅಯ್ಯೋ ಇನ್ನೇನು ಮಾಡೋದು ಅಂತಂದು ಫಾಸ್ಟ್ ಫಾಸ್ಟಾಗಿ ತೆಗೆದು ಒಳಗೆ ಕರ್ಕೊಂಡು ಬಿಡೋಣ ಅನ್ನೋ ಆ ರೇಂಜಿಗೆ ಅಳಾತಿದ್ದ. ಅವ್ನು ಕಾರಲ್ಲಿದ್ದಾಗ ತೊಟ್ಲ ಹಾಕಿ ತೂಗಿದಂಗೆ ಅನ್ನೋ ಫೀಲ್ ಇತ್ತು. ಕಾರಲ್ಲಿಂದ ಇಳಿದ ತಕ್ಷಣ ಫುಲ್ಲು ಜೋರಾಗಿ ಅಳಾಕ್ ಹಿಡ್ದ. ಸೊ ನಮಗೂ ಕೇಳೋಕೆ ಆಗಲಿಲ್ಲ, ಇರಲಿ ಪಟ ಪಟ ನಡೆದು ಬಿಡು ಒಳಗೆ ಅಂತಂದು. ಸೊ ಇಲ್ಲಿ ನಮ್ಮ ಹುಡುಗರೆಲ್ಲ ಒಂದೊಂದು ರೋಸ್ ಕೊಡಾತಿರು, welcome ಅತ್ತಿ welcome ಅತ್ತಿ ಅಂತಂದು. ಸೊ ಆಕೆಗೆ ಈ ಕಡೆ ಇದನ್ನೆಲ್ಲ ನೋಡಿ ಚಲೋ ತಂಗೆ ಮಾಡ್ಬೇಕು ಅನ್ಗುಡ್ದ, ಇವನು ನೋಡಿದ್ರೆ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದ. ಸೊ ಹಂಗೆ ಫಾಸ್ಟಾಗಿ ಒಳಗೆ ಬಂದುಬಿಟ್ಟಳು ಅಕ್ಕ. ನಾವೆಲ್ಲ ಏನೋ ಚಲೋ ತಂಗೆ ಫೋಟೋಸ ವೀಡಿಯೋಸ ಮಾಡ್ಬೇಕು ಅಂದ್ಕೊಂಡಿದ್ದು, ಬಟ್ ಪಾಪು ಅಳ ಅಂತಲೇ ಎಲ್ಲ ಪಟ ಪಟ ಮಾಡಿ ಮುಗಿಸಿಬಿಟ್ಟು ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಪಾಪು ಅಳೋದನ್ನು ಯಾರಿಗೂ ನೋಡೋಕ್ಕಾಗಲಿಲ್ಲ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.